ಹಾಯ್ ಎವ್ರಿವನ್, ನಾನು ಸ್ವಾಮಿ. ಇವತ್ತಿನ ಜಾಬ್ ಇನ್ಫಾರ್ಮೇಷನ್ ಬಂದು ಬೆಂಗಳೂರಿನ ಟಿ ಸಿ ಪಾಳ್ಯದಲ್ಲಿ ಪಿಕ್ಕರ್ ಪ್ಯಾಕರ್ ಕೆಲಸಕ್ಕೆ ಮಹಿಳೆಯರು ಮತ್ತು ಪುರುಷರು ಬೇಕಾಗಿದ್ದಾರೆ. ಈ ಒಂದು ಕೆಲಸದ ಬಗ್ಗೆ ನಾನು ತಿಳಿಸ್ಕೊಡ್ತೀನಿ. ಈ ಒಂದು ಜಾಬು ಫ್ರೀ ಜಾಯ್ನಿಂಗ್ ಆಗಿರುತ್ತೆ. ಜಾಬ್ ಬಗ್ಗೆ ತಿಳಿಸ್ಕೊಡೋದಕ್ಕೂ ಮುಂಚೆ ಈ ಒಂದು ವಿಡಿಯೋಗೆ ಲೈಕ್ ಮಾಡಿ. ಯಾಕಂದರೆ ಈ ಚಾನಲಲ್ಲಿ ನಾನು ಪ್ರತಿದಿನ ಹೊಸ ಹೊಸ ಜಾಬ್ ಇನ್ಫಾರ್ಮೇಷನ್ಗಳು, ಫ್ರೀ ಜಾಯ್ನಿಂಗ್ ಇರುವಂಥ ಜಾಬ್ ಇನ್ಫಾರ್ಮೇಷನ್ಗಳನ್ನ ಮಾತ್ರ ತಿಳಿಸ್ತಾ ಇರ್ತೀನಿ. ಒಂದು ವಿಡಿಯೋಗೆ ಲೈಕ್ ಕೊಡೋದ್ರ ಮೂಲಕ ಈ ಚಾನಲ್ಗೆ ನೀವು ಸಪೋರ್ಟ್ ಕೊಡ್ಬೋದು. ಹಾಗೆಯೇ ಇನ್ನೂ ಯಾರೆಲ್ಲ ಈ ಚಾನಲ್ನ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇರ್ತೀರಾ, ಅವರೆಲ್ಲ ಮರಿದೇನೆ ಈ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕನ್ ಆನ್ ಮಾಡ್ಕೊಂಡು ವೀಡಿಯೋಸ್ಗಳನ್ನ ನೋಡ್ತಾ ಇರಿ. ಬೆಂಗಳೂರಿನ ಟಿ ಸಿ ಪಾಳ್ಯ ಲೊಕೇಶನ್ನಲ್ಲಿ ಪಿಕ್ಕರ್ ಪ್ಯಾಕರ್ ಕೆಲಸಕ್ಕೆ ಮಹಿಳೆಯರು ಮತ್ತು ಪುರುಷರನ್ನ ಕೇಳಿದ್ದಾರೆ. ಒಂದು ಕೆಲಸಕ್ಕೆ ಬರುವಂಥ ಮಹಿಳೆಯರು ಮತ್ತು ಪುರುಷರಿಗೆ ಎಜುಕೇಷನ್ನ ನೋಡೋದಾದರೆ ಮಿನಿಮಮ್ ಟೆಂತ್ ಪಾಸ್ ಆಗಿದ್ರೆ ಸಾಕು. ಏಜ್ ಲಿಮಿಟನ್ನು ನೋಡೋದಾದರೆ ಮಹಿಳೆಯರಿಗೆ ಹದಿನೆಂಟರಿಂದ ಮೂವತ್ತೈದು ವರ್ಷ, ಪುರುಷರಿಗಾದರೆ ಹದಿನೆಂಟರಿಂದ ನಲವತ್ತು ವರ್ಷ. ಈ ಒಂದು ಕೆಲಸದಲ್ಲಿ ಊಟ ಆಗಲಿ ರೂಮ್ ಆಗಲಿ ಯಾವುದು ಕೂಡ ಇರೋದಿಲ್ಲ, ಎಲ್ಲ ನೀವೇ ನೋಡ್ಕೋಬೇಕು. ಸ್ಯಾಲ್ರಿನ ನೋಡೋದಾದರೆ ನಿಮಗೆ P F, E S I ಎಲ್ಲ ಕಟ್ಟಾಗಿ ಹದಿನೈದು ಸಾವಿರ ನಿಮ್ಮ ಕೈಗೆ ಸಂಬಳ ಸಿಗುತ್ತೆ. ಜೊತೆಗೆ ನಿಮಗೆ ಪ್ರತಿ ತಿಂಗಳು ನಿಮಗೆ ಅಟೆಂಡೆನ್ಸ್ ಬೋನಸ್ ಅಂತ ಹೇಳಿ ಒಂದು ಸಾವಿರ ಸಿಗುತ್ತೆ. ಇದನ್ನು ಸೇರಿಸಿದ್ರೆ ನಿಮಗೆ ತಿಂಗಳಿಗೆ ಹದಿನಾರು ಸಾವಿರ ಸಂಬಳ ಸಿಗುತ್ತೆ. ತಿಂಗಳಲ್ಲಿ ಇಪ್ಪತ್ತಾರು ದಿನ ಕೆಲಸ ಇರುತ್ತೆ. ವರ್ಕಿಂಗು ಟೈಮಿಂಗ್ಸ್ನ ನೋಡೋದಾದರೆ ಇಲ್ಲಿ ನಿಮಗೆ ಶಿಫ್ಟ್ ವೈಸು ಕೆಲಸ ಇರುತ್ತೆ. ಮೊದಲನೇ ಶಿಫ್ಟ್ ಬಂದು ಆರು ಗಂಟೆಯಿಂದ ಬೆಳಿಗ್ಗೆ ಆರು ಗಂಟೆಯಿಂದ ಮಧ್ಯಾಹ್ನ ಎರಡು ಗಂಟೆವರೆಗೆ, ಮತ್ತು ಬೆಳಿಗ್ಗೆ ಒಂಬತ್ತು ಗಂಟೆಯಿಂದ ಸಾಯಂಕಾಲ ಆರು ಗಂಟೆವರೆಗೆ, ಮತ್ತು ಇನ್ನೊಂದು ಶಿಫ್ಟ್ ಬಂದು ಮಧ್ಯಾಹ್ನ ಎರಡು ಗಂಟೆಯಿಂದ ರಾತ್ರಿ ಹತ್ತು ಗಂಟೆವರೆಗೆ. ಈ ರೀತಿ ನಿಮಗೆ ಶಿಫ್ಟ್ ವೈಸ್ ಕೆಲಸಗಳಿರುತ್ತೆ. ಏಯ್ಟ್ ಅವರು ಡ್ಯೂಟಿ ಆಗಿರುತ್ತೆ. ಒಂದು ಕೆಲಸಕ್ಕೆ ಬರಬೇಕಾದ್ರೆ ನಿಮ್ಮ ಹತ್ರ ಡಾಕ್ಯುಮೆಂಟ್ಸ್ ಬಂದು Aadhaar card, PAN card, bank passbook ಮತ್ತು ಒಂದು ಫೋಟೋ ಇರಬೇಕು. ಈ ಒಂದು ಜಾಬ್ ಸಿಗ್ತಾ ಇರೋದು ಬೆಂಗಳೂರಿನ ಟಿ ಸಿ ಪಾಳ್ಯ ಲೊಕೇಶನ್ನಲ್ಲಿ ಈ ಒಂದು ಪಿಕ್ಕರ್ ಪ್ಯಾಕರ್ ಜಾಬ್ ನಿಮ್ಗೆ ಸಿಗ್ತಾ ಇದೆ. ಈ ಒಂದು ಕೆಲಸಕ್ಕೆ ಹೋಗೋದಕ್ಕೆ ಇಂಟ್ರೆಸ್ಟ್ ಇರುವಂತಹ ಮಹಿಳೆಯರು ಹಾಗೂ ಪುರುಷರು, ಇಲ್ಲಿ ನಾನು ಸ್ಕ್ರೀನ್ ಮೇಲೆ ನಂಬರ್ನ ಕೊಟ್ಟಿರ್ತೀನಿ. ಈ ಒಂದು ನಂಬರ್ಗೆ ನೀವೇ ನೇರವಾಗಿ ಕಾಲ್ ಮಾಡಿ ನಿಮ್ಗೆ ಇನ್ನೇನು ಇನ್ಫಾರ್ಮೇಷನ್ಗಳು ಬೇಕು ತಿಳ್ಕೊಂಡು ಈ ಒಂದು ಕೆಲಸಕ್ಕೆ ಬೇಗ ಬೇಗ ಜಾಯ್ನ್ ಆಗಿ. ಇದಿಷ್ಟು ಈ ಒಂದು ಜಾಬ್ ಇನ್ಫಾರ್ಮೇಷನ್ ಆಗಿತ್ತು. ಇದೇ ರೀತಿ ಫ್ರೀ ಜಾಬ್ ಇನ್ಫಾರ್ಮೇಷನ್ಗಳಿಗಾಗಿ ಮರೀದೇನೆ ಈ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕನ್ ಆನ್ ಮಾಡ್ಕೊಂಡು ವೀಡಿಯೋಸ್ಗಳನ್ನ ನೋಡ್ತಾ ಇರಿ. ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ. ನಿಮಗೆ ಗೊತ್ತಿರೋ ಫ್ರೆಂಡ್ಸ್ಗಳ್ಯಾರಾದರೂ ಬೆಂಗಳೂರಿನ ಟಿ ಸಿ ಪಾಳ್ಯ ಲೊಕೇಶನಲ್ಲಿ ಇದ್ದರೆ ಅಂಥವ್ರುಗಳಿಗೆ ಈ ಒಂದು ವಿಡಿಯೋನ ಶೇರ್ ಮಾಡಿ, ಈ ಒಂದು ಜಾಬ್ ಬಗ್ಗೆ ಅವ್ರಿಗೆ ತಿಳಿಸಿ, ಅವ್ರಿಗೂ ಕೂಡ ಹೆಲ್ಪ್ ಆಗುತ್ತೆ. ಈ ಒಂದು ವಿಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ thank you.